ಸ್ನೇಹಿತರೆ, ಮತ್ತೆ ಸ್ವಾಗತ. ತುಂಬ ಜನ ಫೋನ್ ಮಾಡಿದಾಗ ಕೆಲವು ಜಾಗದ ಬಗ್ಗೆ ನೀವು ಯೂಟ್ಯೂಬ್ನಲ್ಲಿ ಹಾಕಿದ್ದೀರಿ, ಅದ್ರ ಮಾಹಿತಿ ಕೊಡಿ ಅಂತ ಹೇಳ್ತೀರಿ. ನಾನು ಅದಕ್ಕೆ ವಿಡಿಯೋ ಪ್ರಾರಂಭದಲ್ಲೇ ಥಂಬ್ನೈಲ್ಸ್ನಲ್ಲಿ ಅಥವಾ ವಿಡಿಯೋ ಪ್ರಾರಂಭದಲ್ಲಿ ನಾನು ಹೀಗೆ ಹೇಳಿರ್ತೀನಿ, ID ನಂಬರ್ಗಳನ್ನು ಹೇಳಿರ್ತೀನಿ. ನೋಡಿ, ಇವತ್ತು ನಾನು ತೋರಿಸ್ತಾ ಇರುವಂಥದ್ದು ID number 527. ಇದು Koppa taluk head quarters, ಅಲ್ಲಿಂದ ಒಂದು 6 ಕಿಲೋಮೀಟ್ರು ಹಳ್ಳಿಯಲ್ಲಿ, ಅಂದರೆ ಟಾರ್ ರೋಡ್ ಪಕ್ಕದಲ್ಲಿ. ಸಾಕಷ್ಟು ಜನ ಟಾರ್ ರೋಡ್ ಪಕ್ಕದಲ್ಲಿರೋ ಜಾಗನೇ ಕೇಳ್ತೀರಿ ನೀವು. ಆ ಥರ ಟಾರ್ ರೋಡ್ ಪಕ್ಕದಲ್ಲಿರುವಂಥದ್ದು ಇದೊಂದು ಅಡಿಕೆ ತೋಟ. ಒಟ್ಟು 2.5 ಎಕರೆ ಅಡಿಕೆ ತೋಟ ಇದೆ. ಅದರಲ್ಲಿ 1 ಎಕರೆ ಖಾತೆ ಇದೆ. ಇನ್ನು 1.5 ಎಕರೆ ನಿಮಗೆ ಹೆಚ್ಚುವರಿ ಜಾಗ. ಹೆಚ್ಚುವರಿ ಜಾಗದ ಬಗ್ಗೆ ಸಾಕಷ್ಟು ಮಾಹಿತಿಗಳಲ್ಲಿ ಕೊಟ್ಟಿದ್ದೀನಿ ನಾನು, ಸಾಕಷ್ಟು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ ಮಾಹಿತಿ. ಸಾರಿ, ಇದು ನಿಮಗೆ ವಿಡಿಯೋದಲ್ಲಿ ಕಾಣ್ತಾ ಇರೋದು ಮನೆ ಈ ಥರದ್ದೆಲ್ಲ ಕಟ್ಕೊಳ್ಳಿಕ್ಕೆ ಸೂಕ್ತವಾದಂಥ ಒಂದು ಜಾಗ.
ಇದು ಮನೆ ಕಟ್ಟೋ ಜಾಗನ?
ಈ ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಅಡಿಕೆ ಸಸಿಗಳು ಕಾಣ್ಬೋದು ನೀವು. ಅಡಿಕೆ ಸಸಿಗಳು ಸ್ವಲ್ಪ ಕಳೆ ಇದೆ, ಕ್ಲೀನ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಕ್ಲೀನ್ ಮಾಡಿಲ್ಲ. ಈ ಜಾಗದಲ್ಲಿ ಮನೆ ಕಟ್ಬೋದು. ಮನೆ ಎದುರು ಭಾಗದಲ್ಲಿ ನಿಮಗೆ ಅಡಿಕೆ ಸಸಿಗಳಿದ್ದಾವೆ. ಇದು ಒಂದು ಅರ್ಧ ಎಕರೆನಲ್ಲಿ ಅಡಿಕೆ ಸಸಿ ಇದೆ, ಇನ್ನು 1 ಎಕರೆ ಹಾಗೆ kushki ಜಾಗ ಇದೆ. ಆಮೇಲೆ ಈಗ ಕೆಳಗೆ ಕಾಣ್ತಾ ಇರುವಂಥದ್ದು ಹಳೆಯ ಅಡಿಕೆ ತೋಟ. 1 ಎಕರೆ ರೆಕಾರ್ಡ್ನಲ್ಲಿ ಹಳೆಯ ಅಡಿಕೆ ತೋಟ ಇದೆ. ಇದರಲ್ಲಿ ಫಸಲು ಬರ್ತಾ ಇದೆ. ಒಂದು 10 ಕ್ವಿಂಟಾಲ್ ಅಡಿಕೆ ಇದರಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳಿದ್ದಾರೆ.
ಗಟ್ಟಿ.
ಅಡಿಕೆ ತೋಟ ಚೆನ್ನಾಗಿದೆ, ಯಾವುದೇ ಹಳದಿಯಲ್ಲಿ ರೋಗಕ್ಕೆ ಒಳಪಟ್ಟಿಲ್ಲ. ಮಳೆಗಾಲ ಸ್ವಲ್ಪ ಗಾಳಿ ಜಾಸ್ತಿ ಆಗಿರೋದ್ರಿಂದ ಕೆಲವು ಮರಗಳು ಬಿದ್ದಿದ್ದಾವೆ. ಓವರಾಲ್ ಆಗಿ ನೋಡಿದ್ರೆ ಅಡಿಕೆ ತೋಟ ಚೆನ್ನಾಗಿದೆ, ರೋಡ್ ಸೈಡ್ ಜಾಗ. ಮತ್ತು ಇದಕ್ಕೆ ನೀರು, ಬೇಸಿಗೆಯಲ್ಲಿ ನೀರಿಗೆ ವ್ಯವಸ್ಥೆ ಏನು ಅಂದರೆ ಒಂದು borewell ಇದೆ, ಒಂದು 2.5 ಇಂಚಿನ borewell ಇದೆ. borewell ಬಳಕೆ ಮಾಡ್ಬೋದು. ಹಾಗೆಯೇ ನೈಸರ್ಗಿಕವಾಗಿ ಈ ಹಳ್ಳದ ನೀರು ಕೂಡ ಇದೆ. ಹಳ್ಳದ ನೀರು ಹರ್ಕೊಂಡ್ಬರ್ತಾ ಇದೆ. ನೀವು ಮುಂದೆ ವಿಡಿಯೋದಲ್ಲಿ ಸ್ವಲ್ಪ ಕಾಣ್ಬೋದು. ಮತ್ತು ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಏನಿಲ್ಲ.
ವ್ಯವಸಾಯ.
General Property ಪೋಡಿಯಾಗಿದೆ, ಎಲ್ಲ ರಿಜಿಸ್ಟ್ರೇಷನ್ ರೆಡಿ ಇದೆ. ಇಂಥದ್ದು ಯಾರಿಗಾದ್ರೂ ಆಸಕ್ತಿ ಇದ್ದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ. ಇನ್ನು ಓನರ್ ಕಡೆಯಿಂದ ರೇಟು 55 ಲಕ್ಷ ನೆಗೋಷಿಯಬಲ್ ಇದೆ. Thank you for watching.